ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Class 10 Maths and Science YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಅಧ್ಯಾಯ 10 ವರ್ಗ ಸಮೀಕರಣಗಳು ಅನ್ನೋ ಪಾಠವನ್ನ ಕಲಿಯಲಿಕ್ಕಿದ್ದೇವೆ. ಕಳೆದ ತರಗತಿಯಲ್ಲಿ ಬಹುಪದೋಕ್ತಿಗಳನ್ನ ಕಲ್ತಿದ್ದೇವೆ. ಅಲ್ಲಿ ವರ್ಗ ಬಹುಪದೋಕ್ತಿ ಅಂದ್ರೆ ವರ್ಗ ಸಮೀಕರಣ ಇರುವಂತಹ ಬಹುಪದೋಕ್ತಿಯನ್ನು ಕೂಡ ನಾವು ನೋಡಿದ್ದೇವೆ ಅಲ್ವಾ? ಅದೇ ರೀತಿ ರೇಖಾತ್ಮಕ ಸಮೀಕರಣವನ್ನ ನೋಡಿದ್ದೇವೆ, ವರ್ಗ ಸಮೀಕರಣವನ್ನ ನೋಡಿದ್ದೇವೆ ಅಲ್ವಾ? ಮತ್ತೆ ಬೇರೆ ಬೇರೆ ರೀತಿಯ ಬಹುಪದೋಕ್ತಿಗಳನ್ನ ಕಲ್ತಿದ್ದೇವೆ. ಅದೇ ಸ್ವಲ್ಪ ನಾವು ರೀಕಾಲ್ ಮಾಡಿಕೊಳ್ಳೋಣ ಏನ್ ಕಲ್ತಿದ್ದೇವೆ ಅಂತ ಹೇಳಿ. ವರ್ಗ ಸಮೀಕರಣದಲ್ಲಿ ವರ್ಗ ಸಮೀಕರಣ ಅಂತ ಹೇಳಿದ್ರೆ ಎಕ್ಸ್ ಚರಾಕ್ಷರವುಳ್ಳ ಒಂದು ವರ್ಗ ಸಮೀಕರಣವು ax ನ ವರ್ಗ ಪ್ಲಸ್ bx plus c ರೂಪದ ಒಂದು ಸಮೀಕರಣವಾಗಿದ್ದು, ಇಲ್ಲಿ a b ಸಿಗಳು ವಾಸ್ತವ ಸಂಖ್ಯೆಗಳು. ಹಾಗೆಯೇ a ಸಮವಲ್ಲ ಯಾವುದಕ್ಕೆ? 0ಗೆ. ವಾಸ್ತವವಾಗಿ p of x ಎಂಬುದು ಡಿಗ್ರಿ 2 ಆಗಿರುವ ಬಹುಪದೋಕ್ತಿ ಆಗಿದ್ದರೆ p of x ಅಂದರೆ 0 ರೂಪದ ಯಾವುದೇ ವರ್ಗ ಸಮೀಕರಣ ಆಗಿರುತ್ತದೆ. ಅಂದ್ರೆ ಏನು? ನಮಗೆಲ್ಲ ಗೊತ್ತಿರುವ ಹಾಗೆ ವರ್ಗ ಸಮೀಕರಣ ಅಂತ ಹೇಳಿದ್ರೆ ಒಂದು ಬಹುಪದೋಕ್ತಿ, ಅಲ್ಲಿ ಏನಾಗ್ತದೆ? ಚರಾಕ್ಷರದ ಮಹತ್ತಮ ಘಾತ ಎಷ್ಟಾಗಿರ್ಬೇಕು? 2 ಆಗಿರ್ಬೇಕು. ಎಷ್ಟಾಗಿರ್ಬೇಕು? 2 ಆಗಿರ್ಬೇಕು. ಅಂದ್ರೆ ಒಂದು ಉದಾಹರಣೆ ಕೊಡುವುದಾದ್ರೆ 2x² plus 3x plus 6. ಇಲ್ಲಿ ಎ ನ ಬೆಲೆ ಎಷ್ಟು? 2, ಬಿ ನ ಬೆಲೆ ಎಷ್ಟು? 3, ಹಾಗೆ ಸಿ ನ ಬೆಲೆ ಎಷ್ಟು? 6. ಇವೆಲ್ಲವೂ ಏನಾಗಿರ್ಬೇಕು? ಎ ಬಿ ಸಿಗಳು ಒಂದು ವಾಸ್ತವ ಸಂಖ್ಯೆಗಳಾಗಿರ್ಬೇಕು. ಆಯ್ತಾ? ವಾಸ್ತವ ಸಂಖ್ಯೆಗಳಾಗಿರ್ಬೇಕು. ವಾಸ್ತವ ಸಂಖ್ಯೆಗಳ ಬಗ್ಗೆ ನೀವು ಕಲ್ತಿದ್ದೀರಿ ಅಲ್ವಾ? ವಾಸ್ತವ ಸಂಖ್ಯೆ ಆಗಿರ್ಬೇಕು. ಹಾಗೆಯೇ ಎಕ್ಸ್ ಯಾವುದು ವರ್ಗದ ಸಹಗುಣಕ ಇದೆ ಅಲ್ವಾ, 2 ಅನ್ನೋದು, ಅದು ಯಾವತ್ತು ಕೂಡ ಎನ ಬೆಲೆ 0 ಆಗಿರ್ಬಾರ್ದು ಅಂತ ಹೇಳಿ. 0 ಆಗಿದ್ರೆ ಏನಾಗ್ತದೆ? ಇಲ್ಲಿ ಒಂದು ವೇಳೆ 0 ಗುಣಿಸು ಎಕ್ಸ್ ಸ್ಕ್ವೇರ್ ಆದ್ರೆ ಏನಾಗ್ತದೆ? ಇಲ್ಲಿ 0 ಬರ್ತದೆ. ಆಗ ಏನಾಗ್ತದೆ? ಇದೊಂದು ರೇಖಾತ್ಮಕ ಸಮೀಕರಣ ಆಗ್ತದೆ, ವರ್ಗ ಸಮೀಕರಣ ಆಗುವುದಿಲ್ಲ ಅಲ್ವಾ? ಹಾಗಾಗಿ ಏನಾಗಿರ್ಬೇಕು? ಎ ಯಾವತ್ತು ಏನಾಗಿರ್ಬಾರ್ದು, ಯಾವುದಕ್ಕೆ ಸಮವಾಗಿರ್ಬಾರ್ದು? 0ಗೆ ಸಮವಾಗಿರ್ಬಾರ್ದು. ಹಾಗೆಯೇ ಎಕ್ಸ್ ಚರಾಕ್ಷರದ ಮಹತ್ತಮ ಘಾತ 2 ಆಗಿರ್ಬೇಕು. ಇದನ್ನೇ ವರ್ಗ ಸಮೀಕರಣ ಅಂತ ಹೇಳ್ತೇವೆ. ಇದನ್ನ ಜನರಲ್ ಫಾರ್ಮ್, ಸಾಮಾನ್ಯ ರೂಪ ಅಂತ ಹೇಳ್ತೇವೆ, ಅಥವಾ ಆದರ್ಶ ರೂಪ ಅಥವಾ ಸಾಮಾನ್ಯ ರೂಪ ಅಂತ ಹೇಳ್ತೇವೆ. ಅರ್ಥ ಆಯ್ತಲ್ವಾ? ಇದ್ರ ಬಗ್ಗೆ ನಾನು ಹೆಚ್ಚಿಗೆ ಮಾಹಿತಿ ಕೊಡ್ಲಿಕ್ಕೆ ಹೋಗುವುದಿಲ್ಲ, ಯಾಕೆ ಹೇಳಿದ್ರೆ ಬಹುಪದೋಕ್ತಿ ಅನ್ನೋ ಒಂದು ಅಧ್ಯಾಯದಲ್ಲಿ ಇದ್ರ ಬಗ್ಗೆ ನಾವು ಕಲ್ತಿದ್ದೇವೆ ಅಲ್ವಾ? ಹಾಗಾದ್ರೆ ನಾವು ಡೈರೆಕ್ಟ್ ಯಾವುದಕ್ಕೆ ಅಭ್ಯಾಸಕ್ಕೆ ಹೋಗೋಣ. ಅಭ್ಯಾಸ 10.1. ಈ ಕೆಳಗಿನವುಗಳು ವರ್ಗ ಸಮೀಕರಣಗಳೇ ಎಂಬುದನ್ನ ಪರೀಕ್ಷಿಸಿ. ಏನ್ ಮಾಡ್ಬೇಕು ನಾವೀಗ? ಇದನ್ನ ಏನ್ ಮಾಡ್ಬೇಕು? ಬಿಡಿಸಿ ಬರಿಬೇಕು. ಆಯ್ತಾ? ಇದು ವರ್ಗ ಸಮೀಕರಣ ಹೌದಾ ಅಂತ ಹೇಳಿ ಬರಿಬೇಕು. ಈಗ ಕೊಟ್ಟಿರುವಂತಹ ಪ್ರಶ್ನೆ ಯಾವುದು? ಎಕ್ಸ್ ಪ್ಲಸ್ 1 ವರ್ಗ ಸಮ ಯಾವುದು? 2 ಗುಣಿಸು ಎಕ್ಸ್ ಮೈನಸ್ 3. ಈಗ ಏನ್ ಮಾಡ್ಬೇಕು ನೋಡಿ, ಎಕ್ಸ್ ಪ್ಲಸ್ 1 ಯಾವುದೇ ರೂಪದಲ್ಲಿ ಉಂಟು. ನಾವೆಲ್ಲ ಕೆಲವು ಸಮೀಕರಣಗಳನ್ನ ಕಲ್ತಿದ್ದೇವೆ ಅಲ್ವಾ, ಕೆಲವು ಯಾವುದು ಐಡೆಂಟಿಟಿಯನ್ನ ಕಲ್ತಿದ್ದೇವೆ. ಈ ರೀತಿಯ ಸಮೀಕರಣಗಳು ಎ ಪ್ಲಸ್ ಬಿ ನ ವರ್ಗ ಅಂದರೇನು? ಎ ಸ್ಕ್ವೇರ್ ಎ ನ ವರ್ಗ ಪ್ಲಸ್ 2ab plus B ನ ವರ್ಗ ಅಂತ ಹೇಳಿ ಕಲ್ತಿದ್ದೇವೆ. ಅದನ್ನೇ ಇಲ್ಲಿಗೆ ನಾವೀಗ ಏನ್ ಮಾಡ್ಬೇಕು, ಆದೇಶಿಸ್ಬೇಕು. ಎ ನ ಬೆಲೆ ಎಷ್ಟು ಇಲ್ಲಿ? ಎಕ್ಸ್, ಬಿ ನ ಬೆಲೆ ಎಷ್ಟು? 1. ಹಾಗಾದ್ರೆ ಆದೇಶಿಸಿ ಬರೆಯೋಣ. ಓಕೆ, ಈಗ ಬರೆಯೋಣ. ಎಕ್ಸ್ ಸ್ಕ್ವೇರ್ ಅಲ್ವಾ, ಎ ಸ್ಕ್ವೇರ್ ಅಂತ ಹೇಳಿದ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ 2 ಗುಣಿಸು ಎಕ್ಸ್ 2x, 2 ಗುಣಿಸು 2x ಗುಣಿಸು 1 2x ಆಗ್ತದಲ್ವಾ. 2x plus 1, B ನ ಬೆಲೆ ಎಷ್ಟು ಇಲ್ಲಿ? 1, 1ರ ಸ್ಕ್ವೇರ್ ಎಷ್ಟು? ಒಂದೇ ಆಗಿರ್ತದೆ. ಹಾಗೆ ಇಲ್ಲಿಂದ ಇಲ್ಲಿಗೆ ನಾವು ಗುಣಿಸ್ಬೇಕು. ಎಕ್ಸ್ ಗುಣಿಸು 2 ಗುಣಿಸು ಎಕ್ಸ್ 2x, 2 ಗುಣಿಸು 3 6 ಆಗ್ತದೆ, ಮೈನಸ್ 6. ಈಗ ಏನ್ ಮಾಡ್ಬೇಕು, ಈ ಎಲ್ಲವನ್ನು ಒಂದೇ ಕಡೆಗೆ ನಾವು ಸೇರಿಸೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ 2x plus 1 minus 2x ಅಲ್ವಾ. ಎಡಬದಿಯಿಂದ ಬಲಬದಿಗೆ ಬರುವಾಗ ಏನಾಗ್ತದೆ, ಅಥವಾ ಬಲಬದಿಯಿಂದ ಎಡಬದಿಗೆ ಬರುವಾಗ ಏನಾಗ್ತದೆ? ಚಿಹ್ನೆ ಬದಲಾಗ್ತದೆ. ಪ್ಲಸ್ 2x ಇದ್ದದ್ದು ಮೈನಸ್ 2x ಆಗ್ತದೆ, ಮೈನಸ್ 6 ಇದ್ದದ್ದು ಪ್ಲಸ್ 6 ಆಗ್ತದೆ. ಇಲ್ಲಿ ಏನು ಉಳಿದಿಲ್ಲ, 0 ಹಾಕ್ತೇನೆ. ಈಗ ಪ್ಲಸ್ 2x minus 2x ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ. ಅದನ್ನು ಕ್ಯಾನ್ಸಲ್ ಮಾಡೋಣ. ಹಾಗಾದ್ರೆ ಇಲ್ಲಿ ಉಳಿದದ್ದು ಯಾವುದು? ಎಕ್ಸ್ ಸ್ಕ್ವೇರ್ ಪ್ಲಸ್ 1 ಪ್ಲಸ್ 6 ಎಷ್ಟಾಗ್ತದೆ? ಪ್ಲಸ್ 7 ಆಗ್ತದೆ. ಇದು ಒಂದು ವರ್ಗ ಸಮೀಕರಣವಾ? ಹೌದು, ವರ್ಗ ಸಮೀಕರಣವೇ. ಯಾಕೆ ಹೇಳಿದ್ರೆ ಎಕ್ಸ್ ಚರಾಕ್ಷರದ ಮಹತ್ತಮ ಘಾತ ಏನಾಗಿದೆ? 2 ಆಗಿದೆ. ಹಾಗಾದರೆ ಇದು ವರ್ಗ ಸಮೀಕರಣ, ಇದು ವರ್ಗ ಸಮೀಕರಣ ಆಗಿದೆ ಅಲ್ವಾ, ವರ್ಗ ಸಮೀಕರಣ ಆಗಿದೆ. ಇದು ಅರ್ಥ ಆಯ್ತಲ್ವಾ? ಎರಡನೇ ಪ್ರಶ್ನೆಗೆ ಹೋಗೋಣ. ಓಕೆ, ಎರಡನೇ ಪ್ರಶ್ನೆ ಏನಂತ ಹೇಳಿದ್ರೆ ಎಕ್ಸ್ ನ ಸ್ಕ್ವೇರ್ ಮೈನಸ್ 2x ಅಂದರೆ ಮೈನಸ್ 2 ಗುಣಿಸು 3 ಮೈನಸ್ ಎಕ್ಸ್. ಈಗೇನಾಗಿದೆ, ಇದನ್ನ ಹಾಗೆಯೇ ಬರೀತೇನೆ ನಾನು. 2x minus ಅಲ್ಲ ಎಕ್ಸ್ ಸ್ಕ್ವೇರ್ ಮೈನಸ್ 2x ಅಂದರೆ ಈಗೇನ್ ಮಾಡ್ಬೇಕು, ಇದರಿಂದ ಇದಕ್ಕೆ ಗುಣಿಸ್ಬೇಕು. ಮೈನಸ್ ಎಕ್ಸ್ ಗುಣಿಸು 3 ಮೈನಸ್ 6 ಮೈನಸ್ ಎಕ್ಸ್ ಮೈನಸ್ 2 ಮೈನಸ್ ಎಕ್ಸ್ ಪ್ಲಸ್ 2x. ಇದನ್ನೇನ್ ಮಾಡ್ಬೇಕು ನಾನು, ಎಲ್ಲವನ್ನು ಬಲಭಾಗದಿಂದ ಎಡಭಾಗಕ್ಕೆ ಕಳಿಸ್ಬೇಕು ಅಲ್ವಾ, ಎಡಭಾಗದಿಂದ ಬಲಭಾಗಕ್ಕೆ ಕಳಿಸ್ಬೇಕು. ಆಗೇನಾಗ್ತದೆ, ಇಲ್ಲಿ ಎಕ್ಸ್ ಸ್ಕ್ವೇರ್, ಇಲ್ಲಿ ಮೈನಸ್ 2x ಹಾಗೆ ಉಂಟು, ಇಲ್ಲಿ ಮೈನಸ್ 6 ಇಲ್ಲಿಗೆ ಬರುವಾಗ ಪ್ಲಸ್ 6 ಆಗ್ತದೆ, ಹಾಗೆ ಪ್ಲಸ್ 2x ಇಲ್ಲಿಗೆ ಬರುವಾಗ ಮೈನಸ್ 2x ಆಗ್ತದೆ, ಇಲ್ಲಿ 0.
ಈಗ ಏನಾಯಿತು? ಎಕ್ಸ್ ಸ್ಕ್ವೇರ್ ಹಾಗೆ ಎಕ್ಸ್ ಸ್ಕ್ವೇರ್ಗೆ ಜೊತೆ ಇಲ್ಲ, ಅದನ್ನು ಹಾಗೆ ಇಡೋಣ. ಮೈನಸ್ ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಅನ್ನ ಕೂಡಿಸಬಹುದು. ಎಷ್ಟಾಗ್ತದೆ? ಮೈನಸ್ ಮೈನಸ್ ಇದ್ದಾಗ ಏನ್ ಮಾಡ್ಬೇಕು ನಾವು? ಕೂಡಿಸ್ಬೇಕು, ದೊಡ್ಡ ಸಂಖ್ಯೆ ಚಿಹ್ನೆ. ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಆರು ಅಂದರೆ 0. ಹಾಗಾದರೆ ಇದು ಏನಾಗಿದೆ? ಸರಳ ರೂಪದಲ್ಲಿ ಇದೆ. ಇದು ಒಂದು ವರ್ಗ ಸಮೀಕರಣವಾ? ಹೌದು ಅಲ್ವಾ? ಇದೊಂದು ಏನಾಗಿದೆ? ವರ್ಗ ಸಮೀಕರಣ ಆಗಿದೆ. ವರ್ಗ ಸಮೀಕರಣ ಆಗಿದೆ. Very good. Okay, ಈಗ ನೆಕ್ಸ್ಟ್ಗೆ ಹೋಗೋಣ, ಮೂರನೇ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ ಏನಾಗ್ತದೆ ಅಂತ ಹೇಳಿ ಇಲ್ಲಿ ನೋಡೋಣ. ಇಲ್ಲಿ ನೋಡಿ, ಮೂರನೇ ಪ್ರಶ್ನೆ ಎಕ್ಸ್ ಮೈನಸ್ ಎರಡು ಎಕ್ಸ್ ಪ್ಲಸ್ ಒಂದು ಮೈನಸ್ ಅಂದ ಸಮ ಎಕ್ಸ್ ಮೈನಸ್ ಒಂದು. ಇದನ್ನೇನ್ ಮಾಡ್ಬೇಕು? ಇಲ್ಲಿಂದ ಇಲ್ಲಿಗೆ ಗುಣಿಸುವುದು, ಇಲ್ಲಿಂದ ಇಲ್ಲಿಗೆ ಗುಣಿಸುವುದು. ಮೊದಲಿಗೆ ಪ್ರತಿ ಒಂದು ಏನು ಬೀಜೋಕ್ತಿಯಿಂದ ಪ್ರತಿ ಬೀಜೋಕ್ತಿಗೆ ಗುಣಿಸ್ಬೇಕು. ಅಂದ್ರೆ ಎಕ್ಸ್ನಿಂದ ಎಕ್ಸ್ಗೆ, ಅದೇ ರೀತಿ ಎಕ್ಸ್ನಿಂದ ಒಂದಕ್ಕೆ, ಆಯ್ತಾ? ಎಕ್ಸ್ ಗುಣಿಸು ಎಕ್ಸ್ ಎಕ್ಸ್ ಸ್ಕ್ವೇರ್, ಎಕ್ಸ್ ಗುಣಿಸು ಪ್ಲಸ್ ಒಂದು ಎಕ್ಸ್ ಆಗ್ತಲ್ವಾ? ಎಕ್ಸ್ ಗುಣಿಸು ಒಂದು ಎಕ್ಸ್ ಅಲ್ವಾ? ನಂತರ ಏನಾಗ್ತದೆ? ಮೈನಸ್ ಎಕ್ಸ್ ಮೈನಸ್ ಎರಡು ಗುಣಿಸು ಎಕ್ಸ್ ಮೈನಸ್ ಎರಡು ಎಕ್ಸ್, ಮೈನಸ್ ಎರಡು ಪ್ಲಸ್ ಒಂದು ಮೈನಸ್ ಎರಡು. ಅಂದರೆ ಈಗ ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಗುಣಿಸ್ಬೇಕು. ಬೇರೆ ಕಲರ್ ಉಪಯೋಗಿಸ್ತೇನೆ ನೋಡಿ. ಎಕ್ಸ್ ಇಂದ ಎಕ್ಸಿಗೆ, ಎಕ್ಸ್ ಇಂದ ಮೂರಕ್ಕೆ, ಮತ್ತೆ ಮೈನಸ್ ಒಂದಿಂದ ಎಕ್ಸಿಗೆ, ಮೈನಸ್ ಒಂದಿಂದ ಮೂರಕ್ಕೆ. ಹೇಗಾಗ್ತದೆ? ಎಕ್ಸ್ ಗುಣಿಸು ಎಕ್ಸ್ ಪುನಃ ಎಕ್ಸ್ ಸ್ಕ್ವೇರ್ ಅಲ್ವಾ? ಎಕ್ಸ್ ಗುಣಿಸು ಮೂರು ಮೂರು ಎಕ್ಸ್ ಆಗ್ತದೆ. ಅದೇ ರೀತಿ ಮೈನಸ್ ಒಂದು ಎಕ್ಸ್ ಮೈನಸ್ ಎಕ್ಸ್ ಆಗ್ತದೆ. ಮೈನಸ್ ಒಂದು ಪ್ಲಸ್ ಮೂರು ಮೈನಸ್ ಮೂರು ಆಗ್ತದೆ. ಈಗ ಎಲ್ಲವನ್ನು ಏನ್ ಮಾಡ್ಬೇಕು ನಾವು? ಬಲಬದಿಗೆ ತರಬೇಕು. ಇಲ್ಲಿ ಏನಿದೆ? ಆಲ್ರೆಡಿ ಎಕ್ಸ್ ಸ್ಕ್ವೇರ್ ಉಂಟು, ಪ್ಲಸ್ ಎಕ್ಸ್ ಉಂಟು, ಮೈನಸ್ ಎರಡು ಎಕ್ಸ್ ಉಂಟು. ಓಕೆ, ಇದನ್ನು ನಾನು ಸರಳೀಕರಿಸ್ತೇನೆ ನೋಡಿ, ಒಂದ್ ನಿಮಿಷ ಇಲ್ಲಿ ಕೇಳಿ. ಇದನ್ನು ನಾನು ಸರಳೀಕರಿಸ್ತೇನೆ. ಇದನ್ನ ಕೂಡಿಸಬಹುದಲ್ವಾ? ಒಂದೇ ಜಾತಿಯ ಬೀಜೋಕ್ತಿಗಳು. ಹಾಗಾದ್ರೆ ಎಷ್ಟು ಬರ್ತದೆ? ಮೈನಸ್ ಒಂದು ಎಕ್ಸ್ ಬರ್ತದೆ. ಒಂದು ಪ್ಲಸ್ ಇದ್ದು ಮತ್ತು ಮೈನಸ್ ಇದ್ದಾಗ ಮೈನಸ್ ಮಾಡಬೇಕು, ದೊಡ್ಡ ಸಂಖ್ಯೆ ಚಿಹ್ನೆ ಹಾಕಬೇಕು. ಮೈನಸ್ ಒಂದು ಎಕ್ಸ್ ಮೈನಸ್ ಎರಡು ಬರ್ತದೆ. ಮತ್ತೆ ಇಲ್ಲಿ ಏನಾಗ್ತದೆ? ಓಕೆ, ಒಂದ್ ನಿಮಿಷ. ಇಲ್ಲಿ ಏನಾಗ್ತದೆ? ಮೈನಸ್ ಎಕ್ಸ್ ಸ್ಕ್ವೇರ್ ಆಗ್ತದೆ. ಇದು ಪ್ಲಸ್ ಎಕ್ಸ್ ಮೈನಸ್ ಎಕ್ಸ್ ಆಗ್ತದೆ. ಮತ್ತೆ ಇದನ್ನೆರಡನ್ನ ಒಂದ್ಮೇಲೆ ನಾವು ಸಾಲ್ವ್ ಮಾಡೋಣ. ಪ್ಲಸ್ ಮೂರು ಮೈನಸ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಎರಡು ಎಕ್ಸ್ ಎಕ್ಸ್ ಆಗ್ತದೆ. ಇಲ್ಲಿ ಎಷ್ಟು ಉತ್ತರ ಬರ್ತದೆ? ಪ್ಲಸ್ ಎರಡು ಎಕ್ಸ್ ಬರ್ತದೆ. ಇದನ್ನ ಈಚೆ ತರುವಾಗ ಮೈನಸ್ ಎರಡು ಎಕ್ಸ್ ಆಗ್ತದೆ ಅಲ್ವಾ? ಮೈನಸ್ ಎರಡು ಎಕ್ಸ್ ಆಗ್ತದೆ. ಮತ್ತೆ ಪ್ಲಸ್ ಮೂರು ಅಂದರೆ 0. ಈಗ ಏನಾಗ್ತದೆ? X square plus x square minus x square cancel ಆಗ್ತದೆ ಅಲ್ವಾ? ಅದೇ ರೀತಿ ಇದನ್ನ ಮತ್ತು ಇದನ್ನ, ಹಾಗೆಯೇ ಇದನ್ನ ಮತ್ತೆ ಇದನ್ನ ನಾವೇನ್ ಮಾಡ್ಬೋದು? ಕೂಡಿಸಬಹುದು. -1x -3x, 2x ಎಷ್ಟಾಗ್ತದೆ? -3x ಆಗ್ತದೆ ಅಲ್ವಾ? ಹಾಗೆಯೇ ಏನಾಗ್ತದೆ? -2 ಪ್ಲಸ್ 1 ಪ್ಲಸ್ 1 ಆಗ್ತದೆ, ಅಂದರೆ 0. ನಮಗೆ ನಾವು ಮೈನಸ್ ಅನ್ನು ಹೊರಗೆ ತೆಗೆಯೋಣ, ಆಗೇನಾಗ್ತದೆ? 3x minus 1 ಅಂದರೆ 0. ಎಷ್ಟು ಬಂತು? 3x minus 1 ಅಂದರೆ 0. ನಮಗೆ ಸಿಕ್ಕಿದಂತಹ ಸಮೀಕರಣ ಇದು. ಇದು ವರ್ಗ ಸಮೀಕರಣವಾ? ಅಲ್ಲ, ಇದೊಂದು ರೇಖಾತ್ಮಕ ಸಮೀಕರಣ. ಹಾಗಾದರೆ ಇದು ವರ್ಗ ಸಮೀಕರಣ ಅಲ್ಲ, ವರ್ಗ ಸಮೀಕರಣ ಅಲ್ಲ. ಅರ್ಥ ಆಯ್ತಲ್ವಾ? ನಾವು ನಂತರ ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ನಾನು ಕೆಲವು ಪ್ರಶ್ನೆಗಳನ್ನ ಸೆಲೆಕ್ಟ್ ಮಾಡಿ ಮಾಡಿದ್ದೇನೆ, ಎಲ್ಲವನ್ನ ಮಾಡಲಿಲ್ಲ. ನೀವು ನೋಡಿಕೊಳ್ಳಿ ನಿಮ್ಗೆ ಹೇಗಾಗ್ತದೆ. ಒಂದೇ ರೀತಿಯ ಪ್ರಶ್ನೆಗಳು ಉಂಟು. ಹಾಗಾಗಿ ಏನ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ನೀವು ಒಂದನ್ನ ನೋಡಿ, ನಾವು ಮಾಡಿದನ್ನ ನೋಡಿ ಮುಂದಿನದನ್ನ ಇರುವಂತಹ ಉಳಿಕೆಯಾದದನ್ನ ನೀವು ಸಾಲ್ವ್ ಮಾಡಬೇಕು. ಓಕೆ, ಈಗ ಏನಾಯ್ತು? ನಾಲ್ಕನೇ ಪ್ರಶ್ನೆ, ಎಕ್ಸ್ ಪ್ಲಸ್ 2ರ ಘಾತ 3 ಅಂದರೆ 2x ಗುಣಿಸು ಎಕ್ಸ್ ಸ್ಕ್ವೇರ್ ಮೈನಸ್ 1. ಘಾತ 3 ಇದ್ದಾಗ ನಾವೊಂದು ಸಮೀಕರಣ ಕಲ್ತಿದ್ವಿ, ಅದನ್ನ ನಾನು ಬರಿತೇನೆ ಇಲ್ಲಿ. ಯಾವುದು? ಎ ಪ್ಲಸ್ ಬಿ ನ ಘಾತ 3 ಅಂದ್ರೆ ಘನ ಎಷ್ಟಾಗ್ತದೆ? ಎ ನ ಘನ, ಅದೇ ರೀತಿ ಬಿ ನ ಘನ, ಅದೇ ರೀತಿ ಪ್ಲಸ್ 3a square B plus 3ab square ಆಗ್ತದೆ. ಇದು ಒಂದು ಏನು ಸಮೀಕರಣ ಆಯ್ತಾ? ಸಮೀಕರಣ ಇದು ನಮಗೆ ಗೊತ್ತಿರಬೇಕು. ಇದರ ಮೂಲಕವೇ ನಾವು ಇದನ್ನ ಆದೇಶಿಸಿ ಬರಿಬಹುದು. ಎಕ್ಸ್ ಪ್ಲಸ್ 2ರ ಘನ ಅಲ್ವಾ, ಇದೇ ರೀತಿ ಉಂಟು, ಎ ಪ್ಲಸ್ ಬಿ ನ ಘನದ ರೂಪದಲ್ಲಿ ಉಂಟು. ಅದನ್ನ ನಾವೀಗ ಏನ್ ಮಾಡ್ಬೇಕು? ಸರಳೀಕರಿಸಬೇಕು. ಎ ಅಂತ ಹೇಳಿದ್ರೆ ಇಲ್ಲಿ ಎಕ್ಸ್, ಬಿ ಅಂತ ಹೇಳಿದ್ರೆ 2 ಆಯ್ತಾ? ಎಕ್ಸ್ ನ ಘನ ಅಂತ, ಎ ನ ಘನ ಅಂತ ಹೇಳಿದ್ರೆ ಏನಾಗ್ತದೆ? ಎಕ್ಸ್ ನ ಘನ ಪ್ಲಸ್ ಬಿ ನ ಘನ, ಎರಡರ ಘನ, ಎರಡರ ಘನ ಎಷ್ಟು? ಎರಡೆರಡ್ಲಿ ನಾಲ್ಕು, ನಾಲ್ಕೆರಡ್ಲಿ ಎಂಟು, ಎಂಟು, ಎರಡನ್ನ ಮೂರು ಸಲ ಗುಣಿಸಿದ್ರೆ 8 ಬರ್ತದೆ. ಅದೇ ರೀತಿ ಪ್ಲಸ್ ನಾನೀಗ ಬ್ರಾಕೆಟ್ ಹಾಕ್ತೇನೆ, 3 ಗುಣಿಸು ಎಕ್ಸ್ ಸ್ಕ್ವೇರ್ ಗುಣಿಸು ಎಷ್ಟು? ಬಿ ಅಂತ ಹೇಳಿದ್ರೆ 2 ಆಯ್ತಾ? ಪ್ಲಸ್ 3 ಗುಣಿಸು 3 ಗುಣಿಸು ಎಕ್ಸ್ ಗುಣಿಸು 2ರ ಸ್ಕ್ವೇರ್ ಅಲ್ವಾ? ಅಂದರೆ 2x ಗುಣಿಸು ಎಕ್ಸ್ ಸ್ಕ್ವೇರ್ ಮೈನಸ್ 1. ಇದನ್ನು ಹಾಗೆ ಇಡ್ತೇನೆ ನಾನು, ಮತ್ತೆ ಮಾಡ್ತೇನೆ. ಫಸ್ಟಿಗೆ ಇದನ್ನು ಸಾಲ್ವ್ ಮಾಡಿ ಬರಿತೇನೆ, ಜಾಗ ಇಲ್ಲ ಅದಕ್ಕೋಸ್ಕರ. 2ರ ವರ್ಗ ಘನ ಪ್ಲಸ್ 8, ಇಲ್ಲಿ ಎಷ್ಟಾಗ್ತದೆ? ಮೂರೆರಡ್ಲಿ 6 ಎಕ್ಸ್ ಸ್ಕ್ವೇರ್ ಆಗ್ತದೆ. ಅದೇ ರೀತಿ ಇಲ್ಲಿ 4, ಮೂರ್ ನಾಲ್ಕಲಿ 12 ಎಕ್ಸ್ ಆಗ್ತದೆ.
ಅಂದರೆ ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಗುಣಿಸ್ಬೇಕು. 2 ಗುಣಿಸು ಎಕ್ಸ್ ಸ್ಕ್ವೇರ್ ಅಂತ ಹೇಳಿದ್ರೆ 2ರ ಘನ, 2 ಗುಣಿ 2 ಎಕ್ಸ್ ಮೈನಸ್ 1 ಅಂತ ಹೇಳಿದ್ರೆ ಮೈನಸ್ 2 ಎಕ್ಸ್. ಈಗೇನ್ ಮಾಡ್ಬೇಕು? ಎಡಬದಿಗೆ ತರಬೇಕು ಅಲ್ವಾ? ಎಕ್ಸ್ ಕ್ಯೂಬ್ ಪ್ಲಸ್ 8 ಪ್ಲಸ್ 6 ಎಕ್ಸ್ ಸ್ಕ್ವೇರ್ plus 12 X minus 2 X cube, minus 2 X cube plus ಏನಾಗ್ತದೆ? ಪ್ಲಸ್ 2 ಎಕ್ಸ್ ಅಂದರೆ 0, ಅಂದರೆ 0 ಇಷ್ಟು ಬರ್ತದಲ್ವಾ? ಹೌದು. ಈಗ ಇದನ್ನೇನ್ ಮಾಡ್ಬೇಕು? ಸರಳೀಕರಿಸ್ಬೇಕು. ನೋಡಿ, ಯಾವುದನ್ನೆಲ್ಲ ಸರಳೀಕರಿಸ್ಬೇಕು? ಎಕ್ಸ್ ಕ್ಯೂಬ್ ಮತ್ತು ಇದನ್ನ ಅಲ್ವಾ ಮಾಡೋಣ. ಎಷ್ಟು ಬರ್ತದೆ? ಪ್ಲಸ್ ಎಕ್ಸ್ ಕ್ಯೂಬ್ ಮೈನಸ್ 2 X cube ಅಂದರೆ ಮೈನಸ್ ಎಕ್ಸ್ ಕ್ಯೂಬ್, ಎರಡರಿಂದ ಒಂದನ್ನು ತೆಗೆದ್ರೆ ಒಂದೇ ಉಳಿತದೆ. ಅನಂತರ ಸಂಖ್ಯೆಗಳು ಎಲ್ಲಿದೆ? ಸಂಖ್ಯೆಗಳು ಒಂದೇ ಇರುವುದು, ಅದನ್ನು ಮತ್ತೆ ಬರಿತೇನೆ ನಾನು, ಅಥವಾ ಬರಿತೇನೆ. ಓಕೆ, ನೋಡಿ, ಒಂದೇ ಸಂಖ್ಯೆ ಇರುವ ಕಾರಣ ಮೈನಸ್ 8 ಬರಿತೇನೆ. ಅನಂತರ ಸ್ಕ್ವೇರ್ ಎಲ್ಲಿಯಾದ್ರೂ ಕಾಣ್ತಾ ಉಂಟಾ? ಇಲ್ಲ. ಹಾಗಾಗಿ ಇದು ಕೂಡ ಒಂದೇ, 6 ಎಕ್ಸ್ ಸ್ಕ್ವೇರ್. ಮತ್ತೆ ಇಲ್ಲಿ ನೋಡಿ, 12 ಎಕ್ಸ್ ಪ್ಲಸ್ 2 ಎಕ್ಸ್ ಅಲ್ವಾ? ಇದೇನಾಗ್ತದೆ? ಇದು ಒಂದೇ ಜಾತಿಯವುಗಳು. ಸೊ ಇದನ್ನ ನಾವು ಕೂಡಿಸಬಹುದು. ಎಷ್ಟಾಗ್ತದೆ? ಪ್ಲಸ್ 16 ಎಕ್ಸ್ ಅಂದರೆ 0, ಅಂದರೆ 0. ಈಗ ಏನ್ ಮಾಡ್ಬೇಕು? ಇದನ್ನ ಆದರ್ಶ ರೂಪದಲ್ಲಿ ಬರಿತೇನೆ. ಎಕ್ಸ್ ಕ್ಯೂಬ್ ಪ್ಲಸ್ 6 ಎಕ್ಸ್ ಸ್ಕ್ವೇರ್ plus 14 X plus 8 ಅಂದರೆ 0. ಇಲ್ಲಿ ಮೈನಸ್ ಇರುವ ಕಾರಣ ನಾನು ಮೈನಸ್ ಅನ್ನು ಹೊರಗೆ ತೆಗೆದಾಗ ಬರುವಂತಹದ್ದು ಎಕ್ಸ್ ಕ್ಯೂಬ್ ಮೈನಸ್ 6 ಎಕ್ಸ್ ಸ್ಕ್ವೇರ್ minus 14 X minus 8 ಅಂತಾರೆ 0. ಇದು ಈಗ ಏನು ವರ್ಗ ಸಮೀಕರಣ ರೂಪದಲ್ಲಿ ಇದೆಯಾ? ಇಲ್ಲ, ಇದು ವರ್ಗ ಸಮೀಕರಣ ಅಲ್ಲ, ಇದು ವರ್ಗ ಸಮೀಕರಣ ಅಲ್ಲ. ಹಾಗೆ ಇದು ಕೊನೆಯದ್ದು, ಇದನ್ನ ಮಾಡುವ ಸೇಮ್ ಅದರದೇ ರೀತಿ ಉಂಟು. ಆದ್ರೆ ಇಲ್ಲಿ ಎಕ್ಸ್ ಮೈನಸ್ 2ರ ಘನ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಇದು ಬೇರೆ ವರ್ಗ ಸಮೀಕರಣ. ಯಾವುದು? ಎ ಮೈನಸ್ ಬಿಯ ಘನ ಅಂದರೆ ಏನು? ಎ ಮೈನಸ್ ಬಿಯ ಘನ ಅಂತ ಹೇಳಿದ್ರೆ ಎನ ಘನ ಮೈನಸ್ ಬಿನ ಘನ ಮೈನಸ್ 3a square B plus 3ab square ಇದರ ರೂಪದಲ್ಲಿ ನಾವು ಬರಿಬೇಕು. ಅರ್ಥ ಆಯ್ತಾ? ಓಕೆ, ಈಗ ಇಲ್ಲಿರುವುದನ್ನು ಬರೆಯೋಣ. ಎಕ್ಸ್ ಕ್ಯೂಬ್ ಮೈನಸ್ 4 x square minus x plus 1 ಅಂದರೆ ಎಕ್ಸ್ನ ಘನ ಎಷ್ಟು? ಎಕ್ಸ್ನ ಘನ ಎಕ್ಸ್ ಘನ ಘನನೇ ಅಲ್ವಾ? ಮೈನಸ್ 2ರ ಘನ ಮೈನಸ್ 8 ಆಗ್ತದೆ. ಮೈನಸ್ ನೋಡಿ, ಇಲ್ಲಿ ನಾನು ಬರಿತೇನೆ 3 ಗುಣಿಸು ಎಕ್ಸ್ ಸ್ಕ್ವೇರ್ ಗುಣಿಸು 2 ಮತ್ತೆ ಪ್ಲಸ್ ಪ್ಲಸ್ 3 ಗುಣಿಸು ಎಕ್ಸ್ ಗುಣಿಸು 2ರ ವರ್ಗ. ಇದು ಏನಾಗ್ತದೆ, ಇಲ್ಲಿ ನಾನು ಇದನ್ನ ಹಾಗೆಯೇ ಬರಿತೇನೆ, ಎಕ್ಸ್ನ ಘಾತ 3 ಮೈನಸ್ 4 ಎಕ್ಸ್ ಸ್ಕ್ವೇರ್ 4 ಎಕ್ಸ್ ಸ್ಕ್ವೇರ್, ಅದೇ ರೀತಿ ಮೈನಸ್ ಎಕ್ಸ್ ಪ್ಲಸ್ 1 ಅಂದರೆ ಎಕ್ಸ್ನ ಘನ ಮೈನಸ್ 8, ಇದೆಷ್ಟು ಬರ್ತದೆ? 6 ಎಕ್ಸ್ ಸ್ಕ್ವೇರ್ ಮೈನಸ್ 6 ಎಕ್ಸ್ ಸ್ಕ್ವೇರ್ plus 4 12 ಅಲ್ವಾ, ಪ್ಲಸ್ 12 ಎಕ್ಸ್ ಆಗ್ತದೆ. ಈಗ ಇದನ್ನೆಲ್ಲವನ್ನ ಈಚೆಗೆ ತರ್ತೇನೆ ನಾನು. ಇಲ್ಲಿ ನೋಡಿ ಏನಾಗ್ತದೆ, ಅದಕ್ಕಿಂತ ಮುಂಚೆ ಇಲ್ಲಿ ಮತ್ತು ಓಕೆ ನಾನು ಅದನ್ನು ಬರಿತೇನೆ ಫಸ್ಟಿಗೆ. ಎಕ್ಸ್ನ ಘನ ಮತ್ತೆ ಮೈನಸ್ 4 x square minus x plus 1 minus x cube plus 8 plus 6 x square minus 12 x. ಈಗ ಏನಾಗ್ತದೆ, x cube plus x cube minus x cube cancel ಆಗ್ತದೆ. ಅನಂತರ 4 ಎಕ್ಸ್ ಸ್ಕ್ವೇರ್ ಮತ್ತು 6 ಎಕ್ಸ್ ಸ್ಕ್ವೇರ್ ಅನ್ನು ನಾವು ಕೂಡಿಸಬಹುದು. ಅದೇ ರೀತಿ ಮೈನಸ್ ಎಕ್ಸ್ ಮತ್ತು ಮೈನಸ್ 12 ಎಕ್ಸ್ ಅನ್ನ ಕೂಡ ಕೂಡಿಸಬಹುದು ಅಲ್ವಾ. ಮತ್ತೆ ನೋಡಿ ಇದನ್ನ ಮತ್ತೆ ಇದನ್ನ ಕೂಡಿಸಬಹುದು, ಅದನ್ನ ಬರಿತೇನೆ. ಮೈನಸ್ 4 ಎಕ್ಸ್ ಸ್ಕ್ವೇರ್ ಮೈನಸ್ 2 ಎಕ್ಸ್ ಎಷ್ಟು ಬರ್ತದೆ? 2 ಎಕ್ಸ್ ಸ್ಕ್ವೇರ್, ದೊಡ್ಡ ಸಂಖ್ಯೆ ಚಿಹ್ನೆ ಅಲ್ವಾ, ಕಳಿಬೇಕು, ದೊಡ್ಡ ಸಂಖ್ಯೆ ಚಿಹ್ನೆ ಹಾಕಬೇಕು, 2 ಎಕ್ಸ್ ಸ್ಕ್ವೇರ್. ಅದೇ ರೀತಿ ಮೈನಸ್ ಎಕ್ಸ್ ಮೈನಸ್ 12 ಎಷ್ಟಾಗ್ತದೆ? ಮೈನಸ್ 13 ಎಕ್ಸ್, ಕೂಡಿಸ್ಬೇಕು, ದೊಡ್ಡ ಸಂಖ್ಯೆ ಚಿಹ್ನೆ. ಮತ್ತೆ ಪ್ಲಸ್ 1 ಪ್ಲಸ್ 8 ಎಷ್ಟಾಗ್ತದೆ? ಪ್ಲಸ್ 9. ಅಂದರೆ ಇಲ್ಲೇನು ಉಳಿದಿದೆ? 0 ಉಳಿದಿದೆ. ಹಾಗಾದರೆ ಇದು ನೋಡಿ, ಇದು ನೋಡಿಕೊಳ್ಳಿ, ಈಗ ನಮಗೆ ಸಿಕ್ಕಿದಂತಹ ಸಮೀಕರಣ ಇದು ವರ್ಗ ಸಮೀಕರಣ ಅಲ್ವಾ. ಇದೊಂದೇನಾಗಿದೆ? ವರ್ಗ ಸಮೀಕರಣ ಆಗಿದೆ, ವರ್ಗ ಸಮೀಕರಣ ಆಗಿದೆ. ಇವಿಷ್ಟು ವರ್ಗ ಸಮೀಕರಣ ಚಾಪ್ಟರ್ ಅಲ್ಲಿ ಅಧ್ಯಾಯ 10.1ರ ಮೊದಲ ಪ್ರಶ್ನೆಯನ್ನು ನಾವಿವತ್ತು ಬಗೆಹರಿಸಿದ್ದೇವೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.